ನಮಸ್ಕಾರ ವೀಕ್ಷಕರೇ, ನಮಸ್ಕಾರ. ನಾನು ಅಂಚನಾ ಗುರುಜಿ ಮಾತಾಡ್ತಾ ಇದ್ದೀನಿ. ಇವತ್ತು ವಶೀಕರಣದ ಬಗ್ಗೆನೇ ಇವತ್ತು ಟಾಪಿಕ್ಕು. ಇವತ್ತು ವಶೀಕರಣದ ಬಗ್ಗೆ ಯಾವ ಥರ ಟಾಪಿಕ್ ಅಂದರೆ ನೋಡಿ, ಇದು ಹಸಿರು ಗುರುಗಂಜಿ, ಗುಲಗಂಜಿ, ಹಸಿರು ಗುಲಗಂಜಿ ಅಂತ ಇದು ನೋಡಿ, ಹಸಿರು ಕಲರ್, ಗ್ರೀನ್ ಕಲರಲ್ಲಿ ಇರುತ್ತಿದು. ಇದು ಜಾಸ್ತಿ ಸಿಗೋದಿಲ್ಲ, ಇದು ನಮ್ಮ ಹತ್ರ ಸಿಗುತ್ತೆ. ಇದರಿಂದ ತಾಯಿತಲ್ಲಿ ಹಾಕ್ಕೊಂಡ್ಬಿಟ್ಟು ಕತ್ತಲ್ಲಾಗಲಿ ಇಲ್ಲ ಬಲಗೈಯಲ್ಲಿ ಭುಜದಲ್ಲಾಗಲಿ ಈ ಥರ ಕಟ್ಕೊಂಡ್ರೆ ವಶೀಕರಣ ಆಗ್ತಾರೆ. ಯಾರು ಬೇಕಾದ್ರೂ ವಶೀಕರಣ ಆಗ್ತಾರೆ. ಅಂದರೆ ಯಾರು ಬೇಕಾದ್ರೂ ಆಗ್ತಾರೆ ಅಂದ್ಬಿಟ್ಟು ನಾವು ಹೆಂಗಂದ್ರೆ ಹಂಗೆ ಮಾಡ್ಕೋಬಾರ್ದು. ನಮಗೆ ತೊಂದರೆ ಆಗಿರುತ್ತಲ್ವ, ನಮ್ಮ ಮನೇಲಿರೋರು ನಮ್ಮ ಮಾತು ಕೇಳಲಿಲ್ಲ ಅನ್ನೋದಿರುತ್ತಲ್ವ, ಅದರಿಂದ ಅಂಥದಕ್ಕೆ ಮಾತ್ರ ನಾವು ಮಾಡ್ಕೋಬೇಕು. ಯಾರನ್ನ ಬೇಕಾದ್ರೂ ಮಾಡ್ಬೋದು ಅಂತ ಮಾಡ್ಕೊಂಡ್ಬಿಟ್ಟು ಆಮೇಲೆ ಅದರಿಂದ ತೊಂದರೆನೂ ನೀವೇ ಅನುಭವಿಸ್ಬೇಕಾಗುತ್ತೆ. ಒಳ್ಳೇದಕ್ಕೆ ಮಾತ್ರ ಉಪಯೋಗಿಸ್ಕೋಬೇಕು ಅಷ್ಟೇ. ಇವಾಗ ನಿಮ್ಮ ಮಿಸ್ಸಸ್ ನಿಮ್ಮ ಮಾತು ಕೇಳಲಿಲ್ಲ, ಇಲ್ಲ ನಿಮ್ಮ ಯಜಮಾನಪ್ಪ ನಿಮ್ಮ ಮಾತು ಕೇಳಲಿಲ್ವಾ, ಅಂಥದಕ್ಕೆ ಉಪಯೋಗಿಸ್ಕೊಳ್ಳಿ. ನಾನು ಹೇಳ್ಬಿಟ್ಟೆ ಅಂದ್ಬಿಟ್ಟು ನೀವು ಸುಮ್ಮನೆ ಏನು ಏನು ಯಾರನ್ನಾರ ವಶೀಕರಣ ಮಾಡ್ಕೊಳ್ಳೋಕ್ಕೆ ಸುಮ್ಮನೆ, ಯಾಕೆ ಮನುಷ್ಯನ ದುರಾಶೆ ಬಿಟ್ಟಿದ್ದಲ್ಲ ಅಲ್ವಾ, ಸಿಕ್ಬಿಡ್ತು ಅಂದ್ಬಿಟ್ಟು ಯಾರನ್ನ ಬೇಕಾದ್ರೆ ನಾವು ಏನು ಬೇಕಾದ್ರೂ ಮಾಡಬೇಕು ಅನ್ನೋ ರೀತಿ ಮನಸ್ಸು ಬರುತ್ತೆ. ಮನಸ್ಸಿಗೇನು ಲಗ ಇಲ್ಲ, ಅದು ಹೆಂಗಂದ್ರೆ ಹಂಗೆ ಹೋಗುತ್ತಲ್ವಾ, ಕೋತಿ ಇದ್ದಂಗೆ ಅದು. ಅದರಿಂದ ಒಳ್ಳೆಯದಕ್ಕೆ ಮಾತ್ರ ಇದನ್ನು ವಶೀಕರಣಕ್ಕೆ ಉಪಯೋಗ ಮಾಡ್ಕೋಬೇಕು. ತಾಯಿತಲ್ಲಿ ಬೆಳ್ಳಿನೇ ಆಗಲಿ, ಇಲ್ಲ ತಾಮ್ರನೇ ಆಗಲಿ, ಇಲ್ಲ ಚಿನ್ನದೇ ಆಗಲಿ, ಆ ತಾಯಿತಲ್ಲಿ ಹಾಕ್ಕೊಂಡ್ಬಿಟ್ಟು ಅದನ್ನು ನೀವು ಸೊಂಟಕ್ಕಾದ್ರೆ ಕಟ್ಕೊಳ್ಳಿ, ಇಲ್ಲ ಬಲಗೈ ಗಂಡಸಾದರೆ ಬಲಗೈ ಭುಜ, ಹೆಂಗಸಾದ್ರೆ ಎಡಗೈ ಭುಜ, ಕತ್ತಿಗಾದ್ರೆ ಹಾಕ್ಕೊಳ್ಳಿ, ವಶೀಕರಣ ಆಗ್ತಾರೆ.